ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ 24-25ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಈಗ ಬಿಡುಗಡೆ ನೀಡಿದ್ದಾರೆ. ಹೌದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ನಾವು ನೋಡೋಣ ಕೊನೆಯಲ್ಲಿ. ಅದಕ್ಕೆ ಮೊದಲು 25 ಲಕ್ಷ ರೂಪಾಯಿ ನಿಮಗೂ ಸಹಿತ ಸಿಗ್ತಾ ಇದೆ. ನೀವೇನಾದರೂ ನಿಮ್ಮ ಮನೆ ಕಟ್ತಾ ಇದ್ರೆ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಎಂದೇ ಈ ಒಂದು ಯೋಜನೆಯಲ್ಲಿ ನೀವು ಹಣ ಪಡಿಬಹುದು. ಕಿಸಾನ್ ಸನ್ಮಾನ್ ಯೋಜನೆ ರೈತರಿಗೆ ಇನ್ನೂ ಆದರೂ 2000 ರೂಪಾಯಿ ಈ ಒಂದು ಕಂತಿನ ಹಣ ಬಂದಿಲ್ಲ. 21ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ತಿಳಿದುಕೊಳ್ಳೋಣ. ಹಾಗೂ ನೀವೇನಾದರೂ ರೇಷನ್ ಕಾರ್ಡ್ ಬಳಸಿ ರೇಷನ್ ಪಡಿತಾ ಇದ್ರೆ ನಿಮಗೆ ಇನ್ನೂ ಹೆಚ್ಚುವರಿ ವಸ್ತುಗಳನ್ನು ಸಿಗಲಾಗುವುದು. ಹೌದು, ಏನೆಲ್ಲ ಸಿಗುತ್ತೆ, ಏನೆಲ್ಲ ಬದಲಾವಣೆ ಆಗಿದೆ ಅದನ್ನು ಸಹಿತ ನೋಡೋಣ. ನಿಮ್ಮ ಮಕ್ಕಳಿಗೆ 5 ಲಕ್ಷ ರೂಪಾಯಿವರೆಗೂ ಸಹಿತ ಸ್ಕಾಲರ್ಶಿಪ್ ಸಿಗುತ್ತೆ. ಜೊತೆಗೆ ರೈತರ ಹೋರಾಟಕ್ಕೆ ಕೊನೆಗೂ ಈಗ ವಿಜಯ ಸಿಕ್ತು ಅಂತ ಹೇಳ್ತಾ ಇದ್ದಾರೆ. ಹೌದು, ಈ ಒಂದು ಜಯದಲ್ಲಿ ಏನೆಲ್ಲ ಆಗಿದೆ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ನಾವು ನೋಡೋಣ. ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಹಾಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ಪ್ರತಿನಿತ್ಯ ನಿಮಗೆ ಈ ಥರ ಸುದ್ದಿಗಳು ಸಿಗ್ತಾ ಇರುತ್ತೆ. ಗೃಹಲಕ್ಷ್ಮಿ ಹಣ ನಿಮಗೆ ಬಂದಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ನಿಮಗೂ ಸಹಿತ ಬಂದ ತಕ್ಷಣ ನಾವು ಮಾಹಿತಿ ನೀಡ್ತೇವೆ. ಈಗ ಬನ್ನಿ, ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಎಲ್ಲ ಡೀಟೇಲ್ ಆಗಿ ನಿಮಗೆ ಸುದ್ದಿಗಳನ್ನು ತಿಳಿಸ್ತೇವೆ. ರಾಜ್ಯದಲ್ಲಿನ ಸರ್ಕಾರಿ ನೌಕರರೇ ಗಮನಿಸಿ, ಆರೋಗ್ಯ ಸಂಜೀವಿನಿ ಮಾಹಿತಿಗಾಗಿ ಕೇವಲ ಈ ಸಂಖ್ಯೆಗೆ ಕರೆ ಮಾಡಿ ಸಾಕು, ನಿಮಗೂ ಸಹಿತ ಈ ಒಂದು ಯೋಜನೆ ಸಿಗ್ತಾ ಇದೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬದ ಸದಸ್ಯರಿಗೆ ನಗದು ರಹಿತ ವೈದ್ಯಕೀಯ ಚಿಕಿತ್ಸೆಗಳನ್ನು ಒದಗಿಸಲಾಗುವುದು. ಕರ್ನಾಟಕ ಸರ್ಕಾರ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ತಂದಿದ್ದಾರೆ. ಆಗಸ್ಟ್ 1ರಿಂದನೇ ಈ ಒಂದು ಯೋಜನೆ ಜಾರಿಗೆ ಬಂದಿದೆ. ಆದರೆ ತುಂಬಾ ಜನರಿಗೆ ಇನ್ನೂ ಆದರೂ ಗೊತ್ತಿಲ್ಲ ಈ ಒಂದು ಯೋಜನೆ ಯಾವ ಥರ ಪ್ರಯೋಜನ ಪಡೆದುಕೊಳ್ಬೇಕೆಂದು. ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಗೆ ಸಂಬಂಧಿಸಿದಂತೆ ರಾಜ್ಯಾದ್ಯಂತ ಯಾವುದೇ ರೀತಿ ಸಹಾಯವಾಣಿ ಹಾಗೂ ಮಾಹಿತಿಗಾಗಿ ನೀವು ಸದಾ ಡೈರೆಕ್ಟ್ ಆಗಿ ಕಾಲ್ ಮಾಡ್ಬೋದು. ಸರ್ಕಾರಿ ನೌಕರರು ಈ ಒಂದು ಮೊಬೈಲ್ ನಂಬರ್ಗೆ ಕಾಲ್ ಮಾಡಿದರೆ ಸಾಕು, ನಿಮಗೂ ಸದಾ 24/7 ಎಲ್ಲ ಮಾಹಿತಿ ಸಿಗುತ್ತೆ. ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟಲ್ಲಿ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಅಡಿಯಲ್ಲಿ ಯೋಜನೆಗೆ ಸಂಬಂಧಪಟ್ಟ ಆಸ್ಪತ್ರೆ ಮತ್ತು ಫಲಾನುಭವಿಗಳು ಕಂಡು ಬಂದಂತೆ ಕೊರತೆಗಳು ಮಾಹಿತಿ ಪಡೆಯಲು ಸಹಾಯವಾಣಿಗೆ ನೀವು ಕಾಲ್ ಮಾಡ್ಬೋದು. 1800425833 0 ಈ ಒಂದು ನಂಬರ್ಗೆ ನೀವು ಕರೆ ಮಾಡಿಬಿಟ್ಟು ಈ ಒಂದು ಯೋಜನೆಯನ್ನು ಪಡೆದುಕೊಳ್ಬಹುದು. ನೀವೇನಾದರೂ ಸರ್ಕಾರಿ ನೌಕರಿ ಇದ್ದರೆ, ಸರ್ಕಾರಿ ನೌಕರು ನಿಮ್ಮ ಕುಟುಂಬದಲ್ಲಿ ಯಾರೇ ಇದ್ರೂ ಸಹಿತ ಅವ್ರಿಗೂ ಸಹಿತ ಉಚಿತ ಚಿಕಿತ್ಸೆ ಸಿಗತ್ತೆ. ಯಾವೆಲ್ಲ ದವಾಖಾನೆಗಳಲ್ಲಿ, ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಬರುತ್ತೆ, ಯಾವ ಪ್ರದೇಶದಲ್ಲಿದೆ ಅಂತ ಕಂಪ್ಲೀಟಾಗಿ ನಿಮಗೆ ಈ ಒಂದು ಸಹಾಯವಾಣಿಗೆ ಕಾಲ್ ಮಾಡಿ ನಿಮಗೆ ಸಿಗ್ಬಿಡುತ್ತೆ. ಅದೇ ರೀತಿ ವಾಟ್ಸಪ್ ನಂಬರ್ ನೋಡೋದಾದರೆ 9480819777 ಈ ಒಂದು ನಂಬರ್ಗೆ ವಾಟ್ಸಪ್ಪಲ್ಲೂ ಸಹ ನೀವು ಮೆಸೇಜ್ ಹಾಕಿದರೆ ಕಂಪ್ಲೀಟ್ ಡೀಟೇಲ್ಸ್ ಸಹಿತ ಸಿಗ್ಬಿಡುತ್ತೆ. ಸರ್ಕಾರದ ಈ ಒಂದು ಯೋಜನೆ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ನೀವು ಸಹಿತ ಪಡೆದುಕೊಳ್ಳಿ. ಹಾಗೂ ರೈತರ ಹೋರಾಟಕ್ಕೆ ಈಗ ಕೊನೆಗೊಳ್ಳಲಿದೆ. ಹೌದು, ರಾಜ್ಯ ಸರ್ಕಾರ ಈಗ ರೈತರ ಹೋರಾಟಕ್ಕೆ ಸ್ಪಂದನೆಯನ್ನು ನೀಡ್ತಾ ಇದೆ. ಪ್ರತಿ ಟನ್ಗೆ 3500 ರೂಪಾಯಿ ಬೆಂಬಲ ಬೆಲೆ ನೀಡಬೇಕೆಂದು ರೈತ ಸಂಘಟನೆಗಳು ಒತ್ತಾಯಿಸಿದ್ದವು. ಉತ್ಪಾದನಾ ವೆಚ್ಚವನ್ನು ಪರಿಗಣಿಸದೆ ಕೇವಲ ಇಳುವರಿ ಆಧಾರದ ಮೇಲೆ ಬೆಲೆ ನಿಗದಿಪಡಿಸುವುದು ಅವೈಜ್ಞಾನಿಕ ಮತ್ತು ಇಳುವರಿ ವರದಿಯಲ್ಲಿ ಪಾರದರ್ಶಕ ಇಲ್ಲ ಎಂದು ರೈತರು ಆರೋಪಿಸಿದ್ದಾರೆ. ಈ ಎಲ್ಲ ಅಂಶಗಳನ್ನು ಪರಿಗಣಿಸಿ ಸರ್ಕಾರವು ಮಧ್ಯಪ್ರವೇಶಿಸದೆ ರೈತರಿಗೆ ಆರ್ಥಿಕ ನೆರವು ನೀಡಲು ಮುಂದಾಗಿದೆ. ಹೌದು, ಎಲ್ಲ ರಾಜ್ಯದ ರೈತರಿಗೆ ಈಗ ಹೋರಾಟ ಮಾಡುವವರಿಗೆ ಸರ್ಕಾರ ಬೆಂಬಲ ನೀಡ್ತಾ ಇದೆ, ಸರ್ಕಾರ ಸಹಾಯ ಮಾಡ್ತಾ ಇದೆ. ನಿಮಗೂ ಸಹಿತ ಆರ್ಥಿಕ ನೆರವು ಸರ್ಕಾರದಿಂದ ಸಿಗಲಿದೆ. ಎಷ್ಟು ಹಣ ಸಿಗುತ್ತೆ, ಎಷ್ಟು ಟನ್ಗೆ ಎಷ್ಟು ಸಿಗುತ್ತೆ ಅಂತ ನಾವು ಕಂಪ್ಲೀಟ್ ಆಗಿ ವಿಡಿಯೋದಲ್ಲೇ ನೋಡ್ತಾ ಹೋಗೋಣ. ಸರ್ಕಾರದ ಆದೇಶದ ಪ್ರಕಾರ ಸಕ್ಕರೆ ಇಳುವರಿ ಆಧಾರದ ಮೇಲೆ ಕಬ್ಬಿನ ದರವನ್ನು ನಿಗದಿಪಡಿಸಲಾಗಿದೆ. 11.25% ಇಳುವರಿಗೆ ಪ್ರತಿ ಟನ್ಗೆ ಒಟ್ಟು ₹3300 ನೀಡಲಾಗುತ್ತದೆ. ಇದರಲ್ಲಿ ಕಾರ್ಖಾನೆಗಳು ನೀಡುವುದು ₹3200 ಮತ್ತು ಸರ್ಕಾರದ ಪ್ರೋತ್ಸಾಹಧನ ₹100 ಆಗಿರುತ್ತೆ. ಹೌದು, 10.25% ಇಳುವರಿಯಂತೆ ಪ್ರತಿ ಟನ್ಗೆ ಒಟ್ಟು ₹3200 ನಿಗದಿಪಡಿಸಲಾಗಿದೆ. ಇದರಲ್ಲಿ ಕಾರ್ಖಾನೆಗಳು ₹3100 ಕೊಡಲಾಗುವುದು ಹಾಗೂ ಸರ್ಕಾರ ₹100 ಕೊಡಲಾಗುವುದು ಎಂದು ಸರ್ಕಾರದಿಂದ ನಿಮಗೆಲ್ಲರಿಗೂ ಪ್ರೋತ್ಸಾಹ ಧನವನ್ನು ನೀಡಿದೆ. ಯಾರೆಲ್ಲ ರೈತರು ಇದರಿಂದ ಸಂತೋಷವಾಗಿದ್ದಾರೆ ನಮಗೆ ವಿಡಿಯೋದಲ್ಲಿ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ ಹಾಗೂ ಎಲ್ಲ ರೈತ ಬಾಂಧವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅದರಲ್ಲೇ ರೈತರ ಬಗ್ಗೆ ಸುದ್ದಿ ನೋಡೋದಾದ್ರೆ, ಕೇಂದ್ರ ಸರ್ಕಾರ ರೈತರಿಗಾಗಿ ಪರಿಚಯಿಸಿದ ಯೋಜನೆಗಳಲ್ಲಿ ಪಿಎಂ ಕಿಸಾನ್ ಯೋಜನೆಯು ಒಂದಾಗಿತ್ತು. ರೈತರಿಗೆ ಆರ್ಥಿಕ ನೆರವು ನೀಡಲು ಕೇಂದ್ರ ಸರ್ಕಾರದಿಂದ ಪಿಎಂ ಕಿಸಾನ್ ಯೋಜನೆ ಬಂದಿತ್ತು. ಆದರೆ ಈಗ 21ನೇ ಕಂತಿನ ಹಣ ಬಾಕಿ ಇದೆ. ಈ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ತುಂಬಾ ರೈತರು ಕಾಯ್ತಾ ಇದ್ರು. ಕೃಷಿಯಲ್ಲಿ ರೈತರಿಗೆ ಸಹಾಯ ಮಾಡಲು ಸರ್ಕಾರ ವರ್ಷಕ್ಕೆ 3 ಬಾರಿ ₹2000 ಉಚಿತವಾಗಿ ಸಹಾಯಧನವನ್ನು ನೀಡ್ತಾ ಇದ್ದಾರೆ. ಇದು ವರ್ಷಕ್ಕೆ ₹6000 ಬಿಡುಗಡೆ ಆಗುತ್ತೆ. ಈ ಯೋಜನೆಯಲ್ಲಿ ನೀವು ಸಹಿತ ಯಾರೆಲ್ಲ ಅರ್ಹರಾಗಿದ್ದೀರಾ ಅಂಥವ್ರಿಗೆ ಮಾತ್ರ ಸಿಗುತ್ತೆ. ಕೃಷಿ ಭೂಮಿ ಹೊಂದಿರುವ ರೈತರಿಗೂ ಯಾವುದೇ ರೀತಿ ಪ್ರಧಾನಮಂತ್ರಿ ಕಿಸಾನ್ ಯೋಜನೆಗಳನ್ನು ನೀವು ಪಡೆಯಬಹುದು. ಅದೇ ರೀತಿ ರೈತರು ಯಾರೆಲ್ಲ ಕೃಷಿ ಭೂಮಿ ಹೊಂದಿದ್ದರೂ ಸಹ ಕಿಸಾನ್ ಸನ್ಮಾನ್ ಯೋಜನೆಗೆ ಅರ್ಹರಿಲ್ಲ ಅಂದರೆ ನಿಮಗೆ ಈ ಒಂದು ಯೋಜನೆಯಲ್ಲಿ ಹಣ ಸಿಗುವುದಿಲ್ಲ. ಈಗ ತುಂಬ ಜನ ಈ ಒಂದು ಯೋಜನೆಯಲ್ಲಿ ಫಲಾನುಭವಿಗಳು ಹಣವನ್ನು ಪಡೀತಾ ಇದ್ರು ಹಾಗೂ ಯಾರೆಲ್ಲ ಅರ್ಹರಿಲ್ಲ ಅವರು ಸಹಿತ ಹಣ ಪಡೀತಾ ಇದ್ರು. ಆ ಒಂದು ಲಿಸ್ಟನ್ನು ಈಗ ರೆಡಿ ಮಾಡ್ತಾ ಇದ್ದಾರೆ. ಆ ಒಂದು ಲಿಸ್ಟ್ ರೆಡಿ ಆದ ತಕ್ಷಣ ಅದರಲ್ಲಿ ನಿಮ್ಮ ಹೆಸರಿದ್ರೆ ಸಾಕು, 21ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರಲಿದೆ. ಈ ಒಂದು ಲಿಸ್ಟ್ ಕೇವಲ 2-3 ದಿನದಲ್ಲೇ ನಿಮಗೆ ಬರಲಾಗುವುದು. ಬಿಡುಗಡೆ ಆದ ತಕ್ಷಣ ನಾವು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇವೆ. ಅದಕ್ಕಾಗಿ ಸಬ್ಸ್ಕ್ರೈಬ್ ಹಾಕೊಳ್ಳಿ ಹಾಗೂ ಕಂಪ್ಲೀಟ್ ಆಗಿ ಬಂದ ತಕ್ಷಣ ನಿಮಗೂ ಸಹಿತ ಮಾಹಿತಿ ಸಿಗುತ್ತೆ. ಹಾಗೂ ಮೋದಿ ಸರ್ಕಾರದಿಂದ ಗುಡ್ ನ್ಯೂಸ್, ಪಿಎಂ ಆವಾಸ್ ಯೋಜನೆ ಅಡಿಯಲ್ಲಿ ಮನೆ ಕಟ್ಟಲು ಸಿಗಲಿದೆ 25 ಲಕ್ಷ ರೂಪಾಯಿಗಳು. ಹೌದು, ಪ್ರತಿಯೊಬ್ಬರಿಗೂ ಸಿಗ್ತಾ ಇದೆ. ಇದನ್ನ ಯಾವ ತರ ಅರ್ಜಿ ಸಲ್ಲಿಸಬೇಕಂತ ನಾವು ನೋಡೋಣ. ಎಲ್ಲರಿಗೂ ವಸತಿ ಎಂಬ ಭಾರತದ ಮಹತ್ವಾಕಾಂಕ್ಷ ಗುರಿಯನ್ನು ಸಾಕಾರಗೊಳಿಸಲು ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಆವಾಸ್ ಯೋಜನೆಯನ್ನು ಜಾರಿಗೆ ತಂದಿತ್ತು. ಈ ಯೋಜನೆಯು ನಗರ ಪ್ರದೇಶದ ಆರ್ಥಿಕವಾಗಿ ದುರ್ಬಲ ವರ್ಗದವರಿಗೆ ಮತ್ತು ಕಡಿಮೆ ಆದಾಯ ಇದ್ದವರಿಗೆ ಮಾತ್ರ ಈ ಒಂದು ಯೋಜನೆಯಲ್ಲಿ ಹಣವನ್ನು ಪಡೆಯಬಹುದೆಂದು ತಿಳಿಸಿದ್ದಾರೆ. ಮುಂದಿನ 5 ವರ್ಷಗಳಲ್ಲಿ 2024ರಿಂದ 29ರವರೆಗೆ ಒಟ್ಟು 1 ಕೋಟಿ ಹೆಚ್ಚು ನಗರ ಕುಟುಂಬಗಳಿಗೆ ಮನೆ ಆಗಬೇಕೆಂದು ಸರ್ಕಾರ ಗುರಿ ನಿಟ್ಟಿದೆ. ಹೌದು, ಈ ಒಂದು ಯೋಜನೆಯಲ್ಲಿ ಏನೆಲ್ಲ ಯಾವ ಥರ ನೀವು ಪಡಿಬಹುದಂದ್ರೆ, ಕುಟುಂಬ ಸಂಯೋಜನೆ, ಗಂಡ ಹೆಂಡತಿ ಹಾಗೂ ಅವಿವಾಹಿತ ಮಕ್ಕಳು, ಕುಟುಂಬದ ಯಾರು ಹೆಸರಿನಲ್ಲೂ ಭಾರತದಾದ್ಯಂತ ಯಾವುದೇ ರೀತಿ ಮನೆ ಇರಬಾರ್ದು, ಅಂಥವ್ರು ಮಾತ್ರ ಈ ಒಂದು ಮನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು.
ಅದೇ ರೀತಿ ಅವರ ಆದಾಯ ಏನಿರುತ್ತೆ ನೋಡಿ, ವರ್ಷಕ್ಕೆ 3 ಲಕ್ಷದ ಒಳಗಡೆ ಆಗಿರಬೇಕು. ಅದೇ ರೀತಿ ಕಡಿಮೆ ಆದಾಯ ಗುಂಪಂದರೆ 3 ಲಕ್ಷದಿಂದ 6 ಲಕ್ಷ ರೂಪಾಯಿ ಆಗಿರಬೇಕು. ಹಾಗೂ MIG ಅಂದರೆ ಮಧ್ಯಮ ಆದಾಯ ಗುಂಪು 6 ಲಕ್ಷದಿಂದ 9 ಲಕ್ಷ. ಮನೆ ಕಡ್ಡಾಯವಾಗಿ ಮಹಿಳಾ ಮುಖ್ಯಸ್ಥರ ಹೆಸರಿನಲ್ಲಿ ಅಥವಾ ಗಂಡ ಹೆಂಡತಿ ಜಂಟಿ ಹೆಸರಿನಲ್ಲೇ ಇರಬೇಕು. ಮಹಿಳಾ ಸದಸ್ಯರಿದ್ದರೆ ಮಾತ್ರ ಪುರುಷರಿಗೆ ಈ ಒಂದು ಹಣ ಸಿಗಲು ಸಾಧ್ಯ. ಮಹಿಳೆಯರಿಲ್ಲ ಅಂದ್ರೆ ಈ ಒಂದು ಹಣ ನಿಮಗೂ ಸಹ ಸಿಗಲ್ಲ. ಈ ಒಂದು ಯೋಜನೆಯನ್ನ ಯಾವ ತರ ಅರ್ಜಿ ಸಲ್ಲಿಸಬೇಕಂದ್ರೆ www.pmayurban.gov.in ನಲ್ಲಿ ನೀವು ವೆಬ್ಸೈಟ್ಗೆ ಹೋಗಬೇಕಾಗುತ್ತೆ. ಅಲ್ಲಿ ನೀವು apply for PMAY.U.2.0 ಅಂತ ಆಯ್ಕೆ ಮಾಡಬೇಕು. ಅದರಲ್ಲಿ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ಹಾಕಬೇಕು. ಕುಟುಂಬದ ಬಗ್ಗೆ ದಾಖಲೆಗಳು, ವಾರ್ಷಿಕ ಆದಾಯ, ಜಾತಿ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ಆಗಿರ್ಬೋದು, ಹಾಗೂ ಎಲ್ಲ ಯಾವೆಲ್ಲ ದಾಖಲೆ ಕೇಳ್ತಾರೆ ನೋಡಿ, ಎಲ್ಲ ದಾಖಲೆಗಳನ್ನು ನೀವು ಅದರಲ್ಲಿ ಹಾಕಿದರೆ ಸಾಕು. ನೀವು ಸಹಿತ ಈ ಒಂದು ಯೋಜನೆ ಅಡಿಯಲ್ಲಿ ನಿಮಗೂ ಸಹಿತ ಮನೆ ಸಿಗಲಿದೆ. ಹೌದು, ಯಾರೆಲ್ಲ ಅರ್ಹರಾಗಿದ್ದಾರೆ ನೋಡಿ, ಅವರ ಕಡಿಮೆ ಇನ್ಕಮ್ ಇದೆ ಅಥವಾ ಮದುವೆ ಆದವರು, ಅವರ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ರೆ ಅಂಥವ್ರಿಗೆ ಮಾತ್ರ ಈ ಒಂದು ಯೋಜನೆಯಲ್ಲಿ 25 ಲಕ್ಷ ರೂಪಾಯಿವರೆಗೂ ಸಹಿತ ನಿಮ್ಮ ಸ್ವಂತ ಮನೆ ಕಟ್ಟಲು ಇರುತ್ತೆ ಈ ಒಂದು ಹಣವನ್ನು. ಅದೇ ರೀತಿ ನಿಮ್ದೇನಾದ್ರು ಮೊದಲಿಂದ ಸ್ವಂತ ಮನೆ ಇದ್ದರೆ ನೀವು ಇದನ್ನು ಅರ್ಜಿಯನ್ನು ಹಾಕಬೇಡಿ, ಯಾಕಂದರೆ ನಿಮಗೂ ಸಹಿತ ಈ ಒಂದು ಯೋಜನೆ ಅಡಿಯಲ್ಲಿ ಹಣ ಸಿಗುವುದಿಲ್ಲ ಸ್ವಂತ ಮನೆ ಇದ್ದವರಿಗೆ. ಅದರಲ್ಲಿ ಪ್ರತಿನಿತ್ಯ ಚರ್ಚೆ ನಡೆಯುವುದೇ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ. ಹೌದು, 23, 24ನೇ ಕಂತಿನ ಹಣ ತುಂಬಾ ಜನರಿಗೆ ಬಂದಿಲ್ಲ, ಹಲವಾರು ಜನರಿಗೆ ಬಂದಿದೆ, ಅದೇ ರೀತಿ ಹಲವಾರು ಜನರಿಗೆ ಬಂದಿಲ್ಲ. ಯಾರಿಗೆಲ್ಲ ಬಂದಿದೆ ಕಮೆಂಟಲ್ಲಿ ಹಾಕಿ, ಯಾವ ಕಂತಿನ ಹಣ ಬಂದಿದೆ ಅದನ್ನು ಸಹಿತ ನಮಗೆ ತಿಳಿಸಿ. ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವ್ರಿಗಾಗಿ ಇಂದು ಒಂದು ಸಭೆ ನಡೆದಿದೆ. ಹೌದು, ಈ ಒಂದು ಸಭೆಯಲ್ಲಿ ತಿಳಿಸಿದ್ದಾರೆ ಮುಖ್ಯಮಂತ್ರಿಯವರು, ನವೆಂಬರ್ 19ರ ಒಳಗಾಗಿ, ಹೌದು ಇದೇ ನವೆಂಬರ್ 19ರ ಒಳಗಾಗಿ ನಿಮಗೂ ಸಹಿತ ಟೋಟಲ್ ಆಗಿ 4000 ರೂಪಾಯಿವರೆಗೂ ಸಹಿತ ನಿಮ್ಮ ಖಾತೆಗೆ ಬರಲಿದೆ. 23, 24ನೇ ಕಂತಿನ ಎರಡೂ ಹಣ ಸಹಿತ ಒಟ್ಟಿಗೆ ನಿಮಗೆ 4000 ರೂಪಾಯಿಯಾಗಿ ನಿಮ್ಮ ಖಾತೆಗೆ ಬರಲಿದೆ. ನೀವು ಸಹಿತ ನಿಮ್ಮ ಬ್ಯಾಂಕ್ ಖಾತೆಗೆ ಭೇಟಿ ನೀಡಿ ನಿಮ್ಮ ಬ್ಯಾಂಕ್ ಖಾತೆಯನ್ನು ಚೆಕ್ ಮಾಡಿಕೊಳ್ಳಿ. 19ರ ಒಳಗಡೆ ಪ್ರತಿಯೊಬ್ಬರಿಗೂ ಸಹಿತ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಪಡಿತಾ ಇದ್ರು ನೋಡಿ ಇಷ್ಟು ದಿನ, ಅಂಥವ್ರಿಗೆಲ್ಲರಿಗೂ ಸಹಿತ ಹಣವನ್ನು ಸಿಗಲಿದೆ ಎಂದು ಮುಖ್ಯಮಂತ್ರಿಯವರೇ ಡೈರೆಕ್ಟ್ ಆಗಿ ಸಭೆಯಲ್ಲಿ ತಿಳಿಸಿದ್ದಾರೆ. ಹಾಗೂ 5 ಲಕ್ಷ ರೂಪಾಯಿವರೆಗೂ ಸಹಿತ ಸ್ಕಾಲರ್ಶಿಪ್ ಸಿಗ್ತಾ ಇದೆ. ಭಾರತೀಯ ವಿದ್ಯಾರ್ಥಿಗಳಿಗೆ ಸಿಗಲಿದೆ 5 ಲಕ್ಷ ರೂಪಾಯಿವರೆಗೂ ಸಹಿತ ಸ್ಕಾಲರ್ಶಿಪ್ ಇರುತ್ತೆ. ಯಾವ ತರ ಅಪ್ಲೈ ಮಾಡ್ಬೋದು ಅಂತ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನಾವು ನೋಡೋಣ. ಪ್ರತಿ ವರ್ಷ ವಿದ್ಯಾರ್ಥಿ ವೇತನವು ಕಾರ್ಯಕ್ರಮದ ಅಭಿವೃದ್ಧಿಗಾಗಿ, ನಮ್ಮ ರಾಜ್ಯದ ಅಭಿವೃದ್ಧಿ, ಕೇಂದ್ರದ ಅಭಿವೃದ್ಧಿಗಾಗಿ ಪ್ರತಿನಿತ್ಯ ಸಹಿತ ಮಾಡ್ತಾನೆ ಇರ್ತಾರೆ. ಪ್ರತಿ ವರ್ಷ ತುಂಬಾ ಜನರಿಗೆ ಸಿಗ್ತಾ ಇರುತ್ತೆ. ಆದರೆ ಈ ಬಾರಿ ಯಾವ ಥರ ಎಲ್ಲ ಪಡೀಬಹುದು ಅಂತ ನಿಮಗೆ ತಿಳಿಸ್ತೇನೆ. ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳು ಅರ್ಹತೆ ಪಡೆಯಲು ಏನೆಲ್ಲ ಡೀಟೇಲ್ ಆಗಿರ್ಬೇಕಂತ, ಭಾರತೀಯ ಪ್ರಜೆ ಆಗಿರಬೇಕು ಹಾಗೂ ಅವರು ಸಹಿತ SSLC pass ಆಗಿ ಈಗ ಕಾಲೇಜ್ಗೆ ಎಂಟ್ರಿ ಆಗ್ತಿರ್ಬೇಕು. ಹೌದು, ಫಸ್ಟ್ PUC, second PUC ಅವರಿಗೆ ಈ ಒಂದು ಸ್ಕಾಲರ್ಶಿಪ್ ಸಿಗಲಿದೆ.
ಅಪ್ ಟು 5 ಲಕ್ಷ ರೂಪಾಯಿವರೆಗೂ ಅಂತ ಹೇಳಿದ್ದಾರೆ. ಕೆಲವರಿಗೆ 1 ಲಕ್ಷನೂ ಸಿಗ್ಬೋದು, 2 ಲಕ್ಷನೂ ಸಿಗ್ಬೋದು, ಕೊನೆಯಲ್ಲಿ 5 ಲಕ್ಷ ರೂಪಾಯಿವರೆಗೂ ಸಹಿತ ಅಂತ ಹೇಳಿದ್ದಾರೆ. PUC first year, second year ಅವ್ರಿಗೆ, ಅದೇ ರೀತಿ ಡಿಗ್ರಿ ಕಲಿತವ್ರಿಗೂ ಸಹಿತ ಈ ಒಂದು ಸ್ಕಾಲರ್ಶಿಪ್ಪನ್ನು ನೀವು ಅಪ್ಲೈ ಮಾಡ್ಬೋದು. ಇದನ್ನು ಯಾವ ಥರ ಅಪ್ಲೈ ಮಾಡ್ಬೋದು ಅಂದರೆ, ಒಂದು ಅಫಿಷಿಯಲ್ ವೆಬ್ಸೈಟ್ ಇದೆ ಗೌರ್ಮೆಂಟಿಂದ, ನಿಮಗೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಅಥವಾ ಕಮೆಂಟಲ್ಲಿ ಲಿಂಕ್ ಅಂತ ಟೈಪ್ ಮಾಡಿ ನಿಮಗೆ ಲಿಂಕ್ ಬರುತ್ತೆ. ಆ ಒಂದು ಲಿಂಕಲ್ಲಿ ನೀವು ಕ್ಲಿಕ್ ಮಾಡಿಬಿಟ್ಟು ಕಂಪ್ಲೀಟಾಗಿ ನಿಮ್ಮ ಡೀಟೇಲ್ಸನ್ನು ಹಾಕಿದರೆ ಸಾಕು. ಎಲ್ಲ ರೀತಿ ಡೀಟೇಲ್ ನೀವು ಅಪ್ಲೈ ಮಾಡಿದರೆ ನಿಮಗೂ ಸಹಿತ ಈ ಒಂದು ಸ್ಕಾಲರ್ಶಿಪ್ಪಲ್ಲಿ ಹಣವನ್ನು ಪಡಿಬಹುದು. ಅದೇ ರೀತಿ ರೇಷನ್ ಕಾರ್ಡ್ ಪಡಿತರ ಚೀಟಿದಾರರಿಗೆ ಉಚಿತ ರೇಷನ್ ಜೊತೆಗೆ ಹಲವಾರು ಸೌಲಭ್ಯಗಳನ್ನು ಈಗ ಸರ್ಕಾರದಿಂದ ಘೋಷಣೆ ಮಾಡಿದೆ. ಹೌದು, ರೇಷನ್ ಕಾರ್ಡ್ ಇದ್ದವ್ರಿಗೆ ಪ್ರತಿ ತಿಂಗಳು ರೇಷನ್ ಅಂತೂ ಸಿಗ್ತಾನೆ ಇತ್ತು, ಆದರೆ ಅದ್ರ ಜೊತೆಗೆ ಇನ್ನೂ ಎಕ್ಸ್ಟ್ರಾ ಬೆನಿಫಿಟನ್ನು ಕೊಟ್ಟಿದ್ದಾರೆ. ಏನೆಲ್ಲ ಸಿಗ್ತಾ ಇದೆ ಅಂದರೆ, ಸರ್ಕಾರದ ಯೋಜನೆಗಳಲ್ಲಿ ಭಾಗಿಯಾದ ಪಡಿತರ ಚೀಟಿ ಮೂಲಕ ಸರ್ಕಾರದ ವಿವಿಧ ಯೋಜನೆಗಳಲ್ಲಿ ನೀವು ಲಾಭವನ್ನು ಪಡಿಬಹುದು. ನಿಮಗೆ ಗುರುತಿನ ಪುರಾವೆ, ಪಡಿತರ ಚೀಟಿಯನ್ನು ಗುರುತಿನ ಪುರಾವೆಯಾಗಿ ನೀವು ಬಳಸ್ಬೋದು. ಹಾಗೂ ಸಾಲಕ್ಕೆ ಸಹಾಯಧನ ಸಹಿತ ಸಿಗ್ತಾ ಇದೆ. ಹಲವು ಯೋಜನೆಗಳಲ್ಲಿ ಪಡಿತರ ಚೀಟಿ ಇದ್ದರೆ ಮಾತ್ರ ನಿಮಗೆ ಸಾಲದ ಜೊತೆಗೆ ಸಬ್ಸಿಡಿನೂ ಸಹಿತ ಕೊಡ್ತಾ ಇದ್ದಾರೆ. ಹಾಗೂ ಕೆಲವು ರಾಜ್ಯಗಳಲ್ಲಿ ಪಡಿತರ ಚೀಟಿ ಹೊಂದಿದವರಿಗೆ ಆರೋಗ್ಯ ವಿಮೆಯ ಪ್ರಯೋಜನವನ್ನು ಸಹಿತ ಸಹಾಯ ಮಾಡ್ತಾ ಇದ್ದಾರೆ. ನಿಮಗೂ ಸಹಿತ ಆರೋಗ್ಯ ವಿಮೆ ಯೋಜನೆ ಸಹಿತ ಈ ಒಂದು ಪಡಿತರ ಚೀಟಿಯೊಂದಿಗೆ ಸಿಗ್ತಾ ಇದೆ. ಪಡಿತರ ಚೀಟಿದಾರರ ಮಕ್ಕಳ ಶಿಕ್ಷಣವನ್ನು ನೆರವು ನೀಡಲು ಕೆಲವು ಯೋಜನೆಗಳಿವೆ. ಆ ಒಂದು ಯೋಜನೆಯಲ್ಲೂ ಸಹಿತ ಪಡಿತರ ಚೀಟಿ ಯೂಸ್ ಆಗೇ ಆಗುತ್ತೆ. ಅದೇ ರೀತಿ ಈ ಒಂದು ಸೌಲಭ್ಯವನ್ನು ನೀವು ರೈತರಾಗಿದ್ದಲ್ಲಿ ಬೆಳೆ ವಿಮೆಯಲ್ಲೂ ಸಹಿತ ಅರ್ಜಿ ಸಲ್ಲಿಸ್ಬೋದು, ಅದರಲ್ಲೂ ಸಹಿತ ನಿಮಗೆ ಸಿಗುತ್ತೆ. ಹಾಗೂ ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಯಲ್ಲೂ ಸಹಿತ ನೀವು ಸೌಲಭ್ಯವನ್ನು ಪಡಿಬೋದು. ಹಾಗೂ ವಿಶ್ವಕರ್ಮ ಯೋಜನೆಯಲ್ಲೂ ಸಹಿತ ನೀವು ಪಡಿಬೋದು. ಹಲವಾರು ಶ್ರಮ ಕಾರ್ಡ್ ಸಹಿತ ನೀವು ಪಡಿಬೋದು. ಹೌದು, ಶ್ರಮಿಕ್ ಕಾರ್ಡ್ ಅಂತ ಈ ಒಂದು ಕಾರ್ಡ್ ಸಹಿತ ಪಡಿಬೋದು. ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ಸಹಿತ ಸಿಗ್ತಾ ಇದೆ. ಹಲವಾರು ಯೋಜನೆಗಳು ಪಡಿತರ ಚೀಟಿಯೊಂದಿಗೆ ನಿಮಗೆ ಸೌಲಭ್ಯಗಳು ಸಿಗ್ತಾ ಇದೆ. ನಿಮಗೆ ಕಂಪ್ಲೀಟ್ ಡೀಟೇಲ್ ಬೇಕಂದರೆ ಕಮೆಂಟಲ್ಲಿ ರೇಷನ್ ಕಾರ್ಡ್ ಅಂತ ಟೈಪ್ ಮಾಡಿ, ಅದರ ಬಗ್ಗೆ ಸಪ್ರೇಟಾಗಿ ವಿಡಿಯೋ ಮಾಡಿಬಿಟ್ಟು ನಿಮಗೆ ಎಲ್ಲ ಮಾಹಿತಿಯನ್ನು ನೀಡ್ತೇವೆ. ಅದನ್ನು ಬಿಟ್ಟು ಈಗ ಕೊನೆಯಲ್ಲಿ ನಾವು ನೋಡೋಣ ಬಂಗಾರದ ಬೆಲೆ ಏನಾಗಿದೆ. ಹೌದು, ಪ್ರತಿನಿತ್ಯ ಹೆಚ್ಚಳವಾಗ್ತಾ ಇದೆ, ಗಗನಕ್ಕೇರ್ತಾ ಇದೆ ಬಂಗಾರದ ಬೆಲೆ. ಇವತ್ತು ಎಷ್ಟಿದೆ, ನಿನ್ನೆ ಎಷ್ಟಿತ್ತು ಅಂತ ನಾವು ನೋಡೋಣ ಬನ್ನಿ. ಅದರಲ್ಲಿ ನಾವು ನೋಡೋದಾದರೆ, ಬೆಂಗಳೂರಿನಲ್ಲಿ ನಾವು ನೋಡೋದಾದರೆ ಇಂದು ಚಿನ್ನದ ಬೆಲೆ 24 ಕ್ಯಾರೆಟ್ಗೆ ಚಿನ್ನಕ್ಕೆ ಪ್ರತಿ ಗ್ರಾಮ್ಗೆ ₹12,202 ಆಗಿದೆ. ಹೌದು, ಚಿನ್ನಕ್ಕೆ ಪ್ರತಿ ಗ್ರಾಮ್ಗೆ ಈ 11,185 22ನೇ ಕ್ಯಾರೆಟ್ಗಿದೆ. ಅದೇ ರೀತಿ 18 ಕ್ಯಾರೆಟ್ಗೆ ನೋಡೋದಾದರೆ ₹9,152 ಆಗಿದೆ. ಅದೇ ರೀತಿ ಬೆಳ್ಳಿ ನೋಡೋದಾದರೆ ನಿಮಗೆ ಸರಿಸುಮಾರು ₹1,52,400 ಆಗಿದೆ ಫ್ರೆಂಡ್ಸ್. ಹೌದು, ಪ್ರತಿ ಕಿಲೋಗೆ ₹1,52,400. ನಿನ್ನೆ ಇದೇ 1,50,000 ಇತ್ತು, ಇವತ್ತು ಮತ್ತೆ 2,500 ಹೆಚ್ಚಳವಾಗಿದೆ. ಇದೇ ರೀತಿ ನಿಮಗೂ ಸಹ ಹಲವಾರು ಸುದ್ದಿಗಳು, ಹೊಸ ನಿಯಮಗಳನ್ನು ನೋಡ್ತಾ ಇರಿ ನಮ್ಮ ಚಾನಲ್ನಲ್ಲಿ. ಈಗಲೇ ಮಾಹಿತಿ ಲೋಕ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋನ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಸಹಿತ ತಪ್ಪದೇ ಶೇರ್ ಮಾಡಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಜೈ ಕರ್ನಾಟಕ.